ಇನ್ನು ನಟಿ ಸುಧಾರಾಣಿಯವರಿಗೆ ನಿಜಕ್ಕೂ ಆಗಿದ್ದು ಏನೋ? ಹಾಗಾದ್ರೆ ನಟಿ ಸುಧಾರಾಣಿಯವರು ಇನ್ನು ನೆನಪು ಮಾತ್ರನಾ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಟಿ ಸುಧಾರಾಣಿಯವರು ಕನ್ನಡ ಚಿತ್ರರಂಗಗಳಂತ ಮೇರು ನಟಿ ಅಂತಲೇ ಹೇಳ್ಬೋದು. ಹಿರಿಯ ನಟರೊಂದಿಗೆ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಅಂಬರೀಷ್, ಶಂಕರ್ನಾಗ್ ಅವರ ಜೊತೆ ಅಭಿನಯಿಸಿದಂಥ ಹೆಗ್ಗಳಿಕೆ ನಟಿಗೆ ಸೇರ್ತದೆ. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀರಸ್ತು ಶುಭಮಸ್ತು ಎಂಬ ಸೀರಿಯಲಲ್ಲೂ ಕೂಡ ಮೇನ್ ರೋಲನ್ನೇ ಮಾಡ್ತಿದ್ದಾರೆ. ಇನ್ನು ಈ ಸೀರಿಯಲ್ನಲ್ಲಿ ಮಾಡ್ತಿರೋ ಸಂದರ್ಭದಲ್ಲಿ ಇನ್ನು ನೆನಪು ಮಾತ್ರ, ಇನ್ನಿಲ್ಲ ಅಂತ ಹಿಡಿದು ಆಘಾತದ ಸುದ್ದಿ ಅಂತ ಹೇಳ್ಬೋದು. ಏಕೆಂದರೆ ಈ ಸೀರಿಯಲ್ನಲ್ಲಿ ಇವರ ಪಾತ್ರವನ್ನು ಅಂತ್ಯ ಮಾಡೋದ್ರ ಮೂಲಕ, ಅಂದರೆ ಸಾಯಿಸೋದ್ರ ಮೂಲಕ ಅಂತ್ಯ ಮಾಡಲು ಹೊರಟಿದ್ದಾರಂತೆ ಆ ನಿರ್ದೇಶಕರು. ಯಾಕೆಂತಂದರೆ ಈಗಾಗಲೇ ಸುಧಾರಾಣಿಯವರು ಬೆಳ್ಳಿತೆರೆಯಲ್ಲಿ ಮತ್ತಷ್ಟು ಸಿನಿಮಾಗಳಲ್ಲಿ ಅವಕಾಶ ಸಿಕ್ಕಿರೋದು ಮತ್ತು ಬೆಳ್ಳಿತೆರೆಯಲ್ಲಿ ಸಾಕಷ್ಟು ಜನ ನಟಿಯರಿಗೆ ಡಬ್ಬಿಂಗ್ ಮಾಡುವಂಥ ಅವಕಾಶಗಳು ಕೂಡ ಈಗಾಗಲೇ ಸುಧಾರಾಣಿಯವರು ಒದಗಿ ಬಂದಿದೆಯಂತೆ. ಇದೇ ಕಾರಣಕ್ಕಾಗಿ ಎರಡೂ ಕಡೆ ಟೈಮ್ ಬ್ಯಾಲೆನ್ಸ್ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂಬ ಕಾರಣಕ್ಕೆ ಸದ್ಯ ಈಗ ಸೀರಿಯಲಿಂದ ಹೊರಬರಲು ಹೊರಟಿದ್ದಾರೆ. ಇದರಿಂದ ನಿರ್ದೇಶಕರು ಈ ಪಾತ್ರನ ಸಾಯಿಸೋದ್ರ ಮೂಲಕ ಅಂತ್ಯ ಮಾಡಲು ಹೊರಟಿದ್ದಾರಂತೆ. ಇದರಿಂದ ಅಭಿಮಾನಿಗಳಿಗೆ ಒಂದು ರೀತಿ ಆಘಾತ ಉಂಟಾಗಿದೆ ಅಂತ ಹೇಳ್ಬೋದು. ಇದಕ್ಕಾಗಿಯೇ ಸುಧಾರಾಣಿಯವರು ಶ್ರೀರಸ್ತು ಮತ್ತು ಶುಭಮಸ್ತು ಸೀರಿಯಲ್ನಲ್ಲಿ ಇನ್ನಿಲ್ಲ ಅಂತಲೇ ಹೇಳ್ಬೋದು ಅಥವಾ ನೆನಪಾಗಿ ಉಳಿಯಲಿದ್ದಾರೆ.